ಈ ನಕಾರಾತ್ಮಕ ಭಾವನೆಯಿಂದ ಹೇಗೆ ನಾವು ಹೊರಗಡೆ ಬರ್ಬೇಕು, ನಾವ್ ಇದನ್ನ ಹೇಗೆ ಆ ಇದರಿಂದ ನಾವು ಆಚೆ ಬರಕ್ಕೆ ಯಾವ ರೀತಿ ಒಂದು ಆ ಪ್ರಯತ್ನವನ್ನ ಮಾಡ್ಬೇಕು, ನಿಜವಾಗ್ಲೂ ಈ ನಕಾರಾತ್ಮಕ ಭಾವನೆ ಅಂದ್ರೆ ಏನು, ನೆಗೆಟಿವ್ ಎಮೋಷನ್ ಅಂದ್ರೆ ಏನು, ಇದು ಎಲ್ಲಿಂದ ಬರುತ್ತೆ, ಇದನ್ನ ಹೇಗೆ ನಾವು ಡೀಲ್ ಮಾಡ್ಕೋಬೇಕು, ಇದರ ಮೂಲ ಕಾರಣ ಏನು, ಈ ರೀತಿ ಎಷ್ಟೋ ವಿಷಯಗಳನ್ನ ನಾವು ತಿಳ್ಕೋಬೇಕು. ಆದ್ರೆ ಈ ವಿಷಯವನ್ನ ತಿಳ್ಕೊಳಕ್ಕಿಂತ ಮುಂಚೆ ಒಂದು ಚಿಕ್ಕ ಕತೆ ಮೂಲಕ ಈ ವಿಷಯವನ್ನ ಇನ್ನೂ ಆಳವಾಗಿ ನಾವು ಅರ್ಥ ಮಾಡ್ಕೊಳ್ಳೋಣ. ಒಂದಾನೊಂದು ಆ ಊರಲ್ಲಿ ಆ ಬುದ್ಧ ನಿಮ್ಗೆಲ್ಲ ಗೊತ್ತಿದೆ, ಒಂದೂರಿಂದ ಒಂದೂರಿಗೆ ಅವರು ಈ ಒಂದು ಆ ಅವರು ಒಂದು ಆಧ್ಯಾತ್ಮಿಕ ಒಂದು ವಿಚಾರಗಳನ್ನ ತಿಳಿಸ್ತಾ ಅವ್ರು ಹೋಗ್ತಾ ಇದ್ರು. ಒಂದ್ ಊರಿಗೆ ಹೋದಾಗ ಅಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಬಂದು ಬುದ್ಧನಿಗೆ ಕೇಳ್ತಾರೆ, ಬುದ್ಧ ಕೋಪ ಆ ಅಂದ್ರೆ ಏನು, ಕೋಪದಿಂದ ನಾವು ಹೇಗೆ ಹೊರಗ್ ಬರ್ಬೇಕು, ಅದನ್ನ ಆ ಹೇಗೆ ನಾವು ಅದನ್ನ ಕಂಟ್ರೋಲ್ ಮಾಡ್ಬೇಕು ಅಂತ ಎಲ್ಲ ಕೇಳ್ತಾರೆ. ಆಗ ಬುದ್ಧ ಅವರಿಗೂ ಗೊತ್ತಿರೋ ಹಾಗೆ ಒಂದೆರಡು ಮಾತುಗಳನ್ನ ಹೇಳ್ತಾರೆ. ಆದ್ರೆ ಆ ಆ ಅವನಿಗೆ ಅವ್ರು ಹೇಳಿರೋ ಯಾವ್ದೂ ಸಮಾಧಾನ ಸರಿ ಹೋಗಲ್ಲ. ಏ ಇದು ಹಾಗಲ್ಲ, ಇದು ಹೀಗಲ್ಲ ಅಂತ ಅವ್ರು ತುಂಬಾ ವಾದ ಮಾಡ್ತಾರೆ. ವಾದ ಮಾಡ್ತಾ ಬುದ್ಧನಿಗೆ ಮತ್ತೆ ತಿರುಗಿ ಹೇಳ್ತಾರೆ, ನೀವೇನು ಒಬ್ಬ ಸನ್ಯಾಸಿ, ನಿಮ್ಗೆ ಯಾವ್ದಕ್ಕೂ ಏನು ಬರಲ್ಲ, ಹಾಗೆ ಹೀಗೆ ಅಂತ ತುಂಬಾ ಬೈತಾರೆ. ಆದ್ರೆ ಬುದ್ಧ ಏನು ಅದ್ರ ಎದುರಿಗೆ ವ್ಯಕ್ತಪಡಿಸದೆ ತುಂಬಾ ಸಮಾಧಾನವಾಗಿ ನಗ್ತಾ ಇರ್ತಾರೆ ಅವ್ರ ಮುಂದೆ. ಅವ್ರು ಎಷ್ಟು ಏನ್ ಹೇಳಿದ್ರು ಅವ್ರು ನಗ್ತಾನೆ ಇರ್ತಾರೆ. ಆಗ ಆ ವ್ಯಕ್ತಿ ಅವನಿಗೆ ಕೋಪ ಹೆಚ್ಚಾಗಿ ಅವನ ಒಂದು ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ ಅಂತ ಬುದ್ಧನಿಗೆ ಏನೇನೋ ಬೈಯಕ್ ಶುರು ಮಾಡ್ತಾನೆ. ಹಾಗೆ ಹೀಗೆ, ನಿಮ್ಗೆ ಗೊತ್ತಾಗಲ್ಲ, ಬುದ್ಧಿ ಇಲ್ಲ, ಆ ರೀತಿ. ಕೊನೆಗೆ ಎಷ್ಟು ಕೋಪ ಬರುತ್ತೆ ಅಂದ್ರೆ ಅವರು ಆ ವ್ಯಕ್ತಿ ಅವನಿಗೊಂದು ಹೇಟ್ ಹೊಡೆದ್ಬಿಡ್ತಾರೆ. ಆಗ ಕೂಡ ಬುದ್ಧ ಏನೂ ಮಾತಾಡದೆ ಮೌನವಾಗೇ ಇರ್ತಾರಂತೆ. ಅವ್ರಿಗೇನ್ ಗೊತ್ತಿತ್ತು ಅದನ್ನೇ ತಿಳಿಸಿ ಸುಮ್ನಾದ್ರಂತೆ. ಆಗ ಆ ವ್ಯಕ್ತಿ ತುಂಬಾ ಕೋಪದಿಂದ ರೋಷದಿಂದ ಹೊರಟೋಗ್ತಾನಂತೆ. ಹೊರಟು ಮನೆಗೆ ಹೋಗಿ ಅವನ ರಾತ್ರಿ ಎಲ್ಲ ತುಂಬಾ ನಿದ್ದೆನೆ ಮಾಡಲ್ಲ.
ಅವನಿಗೆ ತುಂಬಾ ನೋವಾಗುತ್ತಂತೆ. ಅಂದ್ರೆ ಒಂದು ಏನಾದ್ರೂ ತಪ್ಪು ಮಾಡಿದಾಗ ಒಂದು ಪಾಪ ಪ್ರಜ್ಞೆ ಕಾಡುತ್ತಲ್ಲ, ಆ ರೀತಿ ಅವನಿಗೆ ಮನೆಗೆ ಹೋದ ತಕ್ಷಣ ನಾನಷ್ಟು ಬೈದೆ, ಅವರಿಗೆ ಹಿಂಸೆ ಮಾಡ್ದೆ, ಹೊಡೆದೆ, ಆದ್ರೂ ಆ ವ್ಯಕ್ತಿಯಲ್ಲಿ ಯಾವುದೇ ರೀತಿ ಕೋಪ ಬರ್ಲಿಲ್ಲ, ಏನು ನನ್ನನ್ ಬೈಲಿಲ್ಲ, ನನ್ಗೇನು ಮಾತಾಡ್ಲಿಲ್ಲ, ಎಂಥ ವ್ಯಕ್ತಿ ಅಂತೇಳಿ ಅವರಿಗೆ ಒಂದು ಪಾಪ ಪ್ರಜ್ಞೆ ಕಾಡಕ್ ಶುರು ಮಾಡಿ ರಾತ್ರಿ ನಿದ್ದೆ ಮಾಡದೆ ಬೆಳಗ್ಗೆ ಹೋಗಿ ನಾನು ತಪ್ಪಾಗಿದೆ, ನಾನು ಅವ್ರನ್ನ ಕ್ಷಮಾಪಣೆ ಕೇಳ್ಬೇಕು ಅಂತ ಅವರು ಅಂದ್ಕೊಂಡು ಬೆಳಗ್ಗೆ ಹೋಗ್ತಾರೆ. ಬುದ್ಧನ ಹತ್ರ ಹೋದಾಗ ಅವರು ಯಾವಾಗ ಪ್ರತಿದಿನ ತರ ಇದು ಧ್ಯಾನದ ಬಗ್ಗೆ ಅವರು ಎಲ್ಲ ವಿಚಾರಗಳನ್ನ ಎಲ್ಲರಿಗೂ ತಿಳಿಸ್ತಾ ಇರ್ತಾರೆ. ಹಾಗೆ ಕುತ್ಕೊಂಡಿರ್ತಾರಂತೆ, ಅವ್ರು ಹೋಗ್ತಾರಂತೆ. ಆ ಗುಂಪಿನಲ್ಲಿ ಹೋದಾಗ ಆ ಅವರು ಬುದ್ಧ ಈ ಯುವಕನ ನೋಡಿ ಯಾರಪ್ಪ ನೀನು ಅಂತ ಕೇಳ್ತಾರಂತೆ. ಆ ವ್ಯಕ್ತಿಗೆ ತುಂಬಾ ಆಶ್ಚರ್ಯ ಆಗುತ್ತಂತೆ. ಏನು ನಿನ್ನೆ ನಾನು ಅಷ್ಟೆಲ್ಲಾ ಮಾಡ್ದೆ, ನಾನ್ ಹಾಗ್ ಮಾಡ್ದೆ, ಹೀಗ್ ಮಾಡ್ದೆ, ನಾನ್ ಯಾರು ಅಂತ ನಿಮ್ಮನ್ನ ಗುರ್ತಿಸ್ತಿಲ್ವಾ ಅಂತಂದ್ರೆ, ನೀನ್ ಯಾರಪ್ಪ ಅಂತ ಮತ್ತೆ ಕೇಳ್ತಾರಂತೆ. ಅವಾಗ ಆ ನೀನ್ ಯಾರು ಅಂದ್ರೆ, ಇಲ್ಲ ನಾನು ಈ ರೀತಿ ನಿನ್ನೆ ಮಾಡಿದ್ನಲ್ಲ, ನನ್ಗೆ ತುಂಬಾ ತುಂಬಾ ನೋವಾಗಿದೆ, ನಿಮ್ಮಲ್ಲಿ ಕ್ಷಮಾಪಣೆ ಕೇಳಕ್ ಬಂದಿದ್ದೀನಿ ಅಂದ್ರೆ, ಓ ನೀನಾ, ನೀನು ನಿನ್ನೆ ಮಾಡಿದ್ದು ಗತ, ಅಂದ್ರೆ ನಿನ್ನೆ ಮಾಡಿದ್ಯಾ ಅದನ್ ಮರ್ತ್ ಹೋಗಿದ್ದೀನಿ ನಾನು, ನಿನ್ನೆ ನೀನ್ ಏನ್ ಮಾಡಿದ್ದು ಅದು ನಿನ್ನೆ ಮುಗ್ದೋಗಿದೆ, ಇವತ್ತು ನೀನು ಹೊಸ ವ್ಯಕ್ತಿಯಾಗಿ ಬಂದಿದ್ದೀಯಾ, ನೀನು ಬೇರೆ ಒಬ್ಬ ಮನುಷ್ಯ, ಹೊಸ ವ್ಯಕ್ತಿ ಅಂತೇಳಿ ಅವರು ಮತ್ತೆ ಎಷ್ಟೋ ಸಹನೆಯಿಂದ ಎಷ್ಟೋ ಒಂದು ಮುಗುಳ್ನಗೆಯಿಂದ ಆ ವ್ಯಕ್ತಿನ ಮಾತಾಡಿಸ್ತಾರೆ. ಅಂದ್ರೆ ನೋಡಿ, ಇಲ್ಲಿ ನಾವು ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಆ ಬುದ್ಧನಲ್ಲಿರುವ ಒಂದು ಸಹನೆ, ಒಂದು ಆ ಒಂದು ಏನು ಯಾವುದೇ ರೀತಿಯ ಕೋಪ ಬರ್ದೆ ಎಷ್ಟು ಆ ಏನೇ ನಡೆದಿದ್ರು ಅದನ್ನ ಹಾಗೆ ಮರ್ತು ಅವರು ಅವ್ರನ್ನ ಆ ಒಬ್ಬ ಸಾಮಾನ್ಯ ಏನು ಆಗಿಲ್ಲ ತರ ಅವ್ರನ್ನ ಮಾತಾಡ್ಸಿದ್ರಂತೆ. ಅಂದ್ರೆ ಇಲ್ಲಿ ಏನ್ ತೋರ್ಸುತ್ತೆ ಅಂದ್ರೆ, ಅವರಲ್ಲಿ ಯಾವುದೇ ರೀತಿಯ ಕೋಪ, ದ್ವೇಷ, ಅಸೂಯ, ಯಾ ಎಮೋಷನ್ನು ಅವ್ರ ಒಳಗಡೆ ಇರ್ಲಿಲ್ಲ. ಅದನ್ನ ಹೇಗೆ ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕು, ಅದರಿಂದ ನಾವು ಹೊರಗ್ ಬರ್ಬೇಕು, ಅದ್ ಹೇಗ್ ನಾವು ಇರ್ಬೇಕು ಅನ್ನೋದು ತುಂಬಾ ಆಳವಾಗಿ ಅವರು ಅದನ್ನ ತಿಳ್ಕೊಂಡಿದ್ರ. ಅಂದ್ರೆ ಬಹುಶಃ ಪ್ರತಿಯೊಬ್ಬರ ಜೀವನದಲ್ಲಿ ಎಲ್ಲರೂ ಬುದ್ಧನ್ ತರ ಆಗ್ಬೇಕು ಧ್ಯಾನಕ್ ಬಂದ್ಮೇಲೆ ಅಂತ ನಾವು ಬಯಸ್ತೀವಿ. ಆದ್ರೆ ಆ ರೀತಿ ಆಗಕ್ಕೆ ತುಂಬಾ ಪ್ರಯತ್ನ ಪಡ್ಬೇಕು, ತುಂಬಾ ಆ ಸಾಧನೆ ಮಾಡ್ಬೇಕು. ಬಹುಶಃ ಬುದ್ಧನ್ ತರ ಆಗೋಕೆ ಆಗಲ್ಲ ಅಂದ್ರು ಅವ್ರ ದಾರಿಯಲ್ಲಿ ಹೋಗಿರೋ ದಾರಿ ಹೇಗೆ, ಅವ್ರು ಹೇಗೆ ಜೀವನ ಮಾಡಿದ್ರು, ಯಾರೆಲ್ಲ ಹೇಗೆ ಅಷ್ಟೊಂದು ಸಹನೆಯಿಂದ ಇದ್ರು ಅನ್ನೋ ಕೆಲವು ವಿಚಾರಗಳನ್ನ ನಾವು ಇವತ್ತು ಈ ಒಂದು ವಿಷಯದಲ್ಲಿ ತಿಳ್ಕೊಳೋ ಪ್ರಯತ್ನವನ್ನ ಮಾಡೋಣ.